ಆ ವಿರೋಧ ಪಕ್ಷದವರು ಇದನ್ನು ಅರ್ಥ ಮಾಡ್ಕೊಳ್ದೇನೆ ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ, ಹಾಲಿನ ಬೆಲೆ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅಂತ ಹೇಳಿ ಅಪಪ್ರಚಾರ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರಿಗೆ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತೇಳಿ ನನಗನ್ಸುತ್ತೆ. ಇದು ರೈತರನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಹಾಲು ಉತ್ಪಾದನೆ ಆಯಿತು, ಜಾಸ್ತಿ ಆಯಿತು ಅಂತಂದರೆ ಜಾಸ್ತಿ ದುಡ್ಡು ಬರ್ತದೆ. ಸಿ, you don't know, ಒಂದು ಕೋಟಿ ಲೀಟ್ರ್ ಹಾಲು ಅಂತಂದರೆ ಒಂದು ಕೋಟಿ ಲೀಟ್ರ್ ಹಾಲು ಇಂಟು ಐದು ಕೋ ಐದು ರೂಪಾಯಿ,
ಐದು ಕೋಟಿ
ಒಂದು ದಿನಕ್ಕೆ
ಐದು ಕೋಟಿ
ಐದು ಕೋಟಿ
ಐದು ಕೋಟಿ
ಪ್ರೋತ್ಸಾಹಧನ ಸರ್, ಪ್ರೋತ್ಸಾಹಧನ ಪ್ರೋತ್ಸಾಹಧನ ಸರ್, ಅದೇ ಸಹಾಯಧನ.
ಸಹಾಯಧನ ಸಹಾಯಧನ
ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ. ಒಂದು ದಿನಕ್ಕೆ ಐದು ಕೋಟಿ ಪ್ರೋತ್ಸಾಹಧನವನ್ನು ಸರ್ಕಾರ ಕೊಡ್ತದೆ. ಗೊತ್ತಾಯ್ತಾ? ಒಂದು ತಿಂಗಳಿಗೆ ನೂರೈವತ್ತು ಕೋಟಿ, ವರ್ಷಕ್ಕೆ ಎಷ್ಟಾಯಿತು?
ಹದಿನೆಂಟು ಸಾವಿರದ ಎಂಟುನೂರು ಕೋಟಿ ಹದಿನೆಂಟು.
ಸಾವಿರದ ಎಂಟುನೂರು ಕೋಟಿ. ಗೊತ್ತಾಯ್ತಾ? ಇದನ್ನು ರೈತರಿಗೆ ಸಹಾಯ ಮಾಡಲಿಕ್ಕೋಸ್ಕರ ಮಾಡ್ತಾ ಇದ್ದೀವಿ. ನಾನು ಪ್ರೋತ್ಸಾಹಧನ ಅದನ್ನು ಐದು ರೂಪಾಯಿ ಮಾಡಿದವರು ನಾನು. ಈ ಅಶೋಕನಿಗೆ ಗೊತ್ತೂ ಇಲ್ಲ, ಏನೂ ಇಲ್ಲ. ಸೊ ಗೊತ್ತಿಲ್ಲದೇ ಏನೋ ಮಾತಾಡೋದು. ಹಾಲಿನ ಬೆಲೆ ಹೆಚ್ಚು ಮಾಡಿಬಿಟ್ರು, ಹಾಲಿನ ಬೆಲೆ ಹಾಲಿನ ಬೆಲೆ ಹಾಲಿನ ಬೆಲೆ ಒಂದು ವೇಳೆ ಹೆಚ್ಚಾದರೆ, ಮಾರ್ಕೆಟ್ ಮಾರು ಮಾರಾಟದ ಬೆಲೆ ಹೆಚ್ಚಾದರೆ ಯಾರು ಕೊಂಡ್ಕೋತಾರೆ ಅವ್ರ ಬೆಲೆ ಬೆಲೆ ಭಾರ ಆಗ್ತದೆ. ಯಾರು ಕೊಂಡ್ಕೋತಾರೆ ಅವ್ರ ಭಾರ ಆಗ್ತದೆ. ರೈತರಿಗೆ ಭಾರ ಆಗ್ತದ? ರೈತರಿಗೆ ಸಹಾಯ ಆಗ್ತದೆ. ನಾವು ಹೆಚ್ಚು ಮಾಡಿಲ್ಲ, ಆದರೆ ಹೇಳ್ತಾ ಇದ್ದೀನಿ ನಿಮಗೆ, ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ. I am make making it very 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 clear.
comparative
ಬೇರೆ ರಾಜ್ಯಕ್ಕೆ
ಹಾಲಿನ ಬೆಲೆ ಹೆಚ್ಚು ಮಾಡಿಲ್ಲ.
ಬೇರೆ ರಾಜ್ಯಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಗೆ ಭಾಳ ಕಡಿಮೆ ಇದೆ.
ಆದರೂ ಕೂಡ ಇವತ್ತು ನಾವು ಪ್ರಮಾಣ ಹೆಚ್ಚು ಮಾಡಿ ಅದಕ್ಕೆ ಬೆಲೆ ಜಾಸ್ತಿನಾಗಿ ಮಾಡಿದ್ರು ಕೂಡ ಪಕ್ಕದ ರಾಜ್ಯಗಳಿಗಿಂತ ಕಡಿಮೆ ಇದೆ.
ಬೇರೆ ಎಲ್ಲ ರಾಜ್ಯಗಳಿಗಿಂತ ನಾವು ಕಡಿಮೆ ಇದೆ.
ಎಲ್ಲ ರಾಜ್ಯಗಳು
ಎಲ್ಲ ರಾಜ್ಯಗಳಿಗಿಂತ
ಎಲ್ಲ ರಾಜ್ಯಗಳಿಗಿಂತ ನಮ್ಮ ರಾಜ್ಯದಲ್ಲೇ ಕಡಿಮೆ ಇರೋದು.
ಕಡಿಮೆ, ಅತಿ ಕಡಿಮೆ ನಮ್ಮದೇ
ಗ್ರಾಹಕರಿಗೆ ಕಡಿಮೆ ರೇಟ್ನಲ್ಲಿ ಕೊಡ್ತಾ ಇರ್ತಕ್ಕಂಥದ್ದು ಕರ್ನಾಟಕ.
ರೈತರು ಒತ್ತಡ ಇದೆ ಜಾಸ್ತಿ.
ಆ ಬಾಕಿ ಕೊಡ್ತೀವಿ
ಕೊಡ್ತದೆ ಸರ್.
ಅವ್ರ ಸರ್ಕಾರದಲ್ಲೇ ಏಳ್ನೂರು ಕೋಟಿ ಬಾಕಿ,
ಕೊಡ್ತೀವಿ. ಅವ್ರಿಗೆ ಅವ್ರು ಬಿಟ್ಬಿಟ್ಟು ಹೋಗಿದ್ರಲ್ಲ, ಯಾಕೆ ಬಿಟ್ಟು ಹೋಗಿದ್ರು?
ಬಿ ಬಿ ಜೆ ಪಿ ಸರ್ಕಾರದಲ್ಲಿ ಏಳ್ನೂರು ಕೋಟಿ ಬಾಕಿ ಬಿಟ್ಟಿದೆ.
ನೀವು ಕೇಳಲೇ ಇಲ್ಲ, ಆಗ ಕೇಳ್ದ ಪ್ರಶ್ನೆನ? ಐನೂರು ಕೋಟಿ ಬಿಟ್ಟು ಹೋಗಿದ್ರಲ್ರಿ, ಕೇಳಿದ್ರೇನ್ರಿ?
ಏಳ್ನೂರು ಏಳ್ನೂರು ಏಳ್ನೂರು
ಏಳ್ನೂರು ಏಳ್ನೂರು ಕೋಟಿ ಸರ್, ಏಳ್ನೂರು ಕೋಟಿ.
ಏಳ್ನೂರು ಕೋಟಿ ಬಿಟ್ಟೋಗಿ ಅದು ಆಯ್ತಪ್ಪ. ಜನ್ ನೀವು ಕೇ ಅವ್ರು ಇರುವಾಗ ಅಧಿಕಾರದಲ್ಲಿದ್ದಾಗ ಕೇಳಿದ್ರ? ಏಳ್ನೂರು ಕೋಟಿ ಬಿಟ್ಬಿಟ್ಟಿದ್ರು, ಬಾಕಿ ಉಳ್ಕೊಂಡಿದ್ದೀರಲ್ಲ ಅಂತ ಕೇಳಿದ್ರ? ಏನಂತ ಹೇಳಿದ್ರು? ಏನಂತ ಹೇಳಿದ್ರು ರೀ?
ಅದರಲ್ಲಿ ಅದರಲ್ಲಿ ಈಗ ಇನ್ನೊಂದು.